ಇದಕ್ಕೆ ಏನಂತ ಹೇಳಬೇಕಾಗುತ್ತೆ. ಅವರಿಗೆ ನನ್ನ ಏರಿಯಾಗ ಹೋಬಳಿಗೆ ಮೀಟಿಂಗ್ ಕರುವಂಥದ್ದು ನಮ್ಮ ಕಮಿಟಿ ಇದೆ, ಕಮಿಟಿ ಕೆ ಸಕ್ರಿಯವಾಗಿದೆ. ಮೊನ್ನೆ ಪುನಃ ಹೋಬಳಿ ಡಿವೈಡ್ ಮಾಡಿ ಡಿ ಸಿಗಿರುವ ಅಧಿಕಾರ ಮೊಟಕುಗೊಳಿಸಿದರು. ಏರಿಯಾ ಡಿವೈಡ್ ಮಾಡಿ ಕೊಡಲಿಕ್ಕೆ ಜಿಲ್ಲಾಧಿಕಾರಿಗಿರುವಂಥ ಅಧಿಕಾರವನ್ನು ವಿಡ್ರಾ ಮಾಡಿದ ಮೇಲೆ ಪುನಃ ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿ ರಾಜೇಂದ್ರ ಕಟ್ಯಾರವರು ನಮಗೆ ವಂಡ್ಸೆ ಹೋಬಳಿ ಅವರಿಗೆ ಬೈಂದೂರು ಹೋಬಳಿ ಅಂತ ಹೊಸ ಆದೇಶ ಕಳಿಸಿ ಕೊಟ್ಟ ಮೇಲೆ ಎರಡು ಎರಡು ಒಂಬತ್ತು ಈ ವರ್ಷ ಆದೇಶ ಬಂದಿದೆ.
ಎರಡು ಒಂಬತ್ತು ಒಂಬತ್ತು ಇದು ಈ ವರ್ಷ ಹೊಸ
ಈ ಹೊಸ ಹೊಸ ಆದೇಶ ಬಂದ ಮೇಲೆ ಅವರು ಇದಕ್ಕೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಶಾಸಕರು ಮಾಡ್ತಾರೆ. ಇದು ಸರಿಯಲ್ಲ. ಯಾಕಂದರೆ ಹೊಸ ಆದೇಶ ಬಂದ ಮೇಲೆ ತಾವು ಅದನ್ನು ಕೆಲಸ ಮಾಡಬೇಕು. ತಾವು ಈ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಹತ್ತತ್ರ ಮೂವತ್ತು ಮೂವತ್ತೈದು ಸಾವಿರ ಅರ್ಜಿ ಇದೆ ವಿಲೇವಾರಿ ಆಗಲಿಕ್ಕೆ. ಕುಮ್ಕಿ ಇದೆ, ಡೀಮ್ಡ್ ಜಾಗ ಇದೆ, ಗೋಮಾಳ ಇದೆ, ಆ ಕಡೆ ಫಿಫ್ಟಿ ತ್ರೀ ಇದೆ ಅಲ್ಲ, ಫಿಫ್ಟಿ ಇದೆ. ಇದೆಲ್ಲ ಇರುವಾಗ ತಾವು ಅಷ್ಟೊಂದು ಅರ್ಜಿ ಹಿಂದೆ ನಿಮ್ಮ ಕ ನಿಮ್ಮ ಸರ್ಕಾರ ಐದು ವರ್ಷ ಇತ್ತು. ತಾವು ಆ ಐದು ವರ್ಷದಲ್ಲಿ ಎಷ್ಟು ಫೈಲ್ ವಿಲೇವಾರಿ ಮಾಡಿದ್ರಂತ ತಿಳಿನಿ. ಎಷ್ಟು ಮಾಡಿರ್ಬೋದು ಐದು ವರ್ಷದಲ್ಲಿ? ಕುಂದಾಪುರ ವಂಡ್ಸೆ ಹೋಬಳಿ ಮತ್ತು ಬೈಂದೂರು ಹೋಬಳಿಯಲ್ಲಿ ಎಷ್ಟು ಐದು ವರ್ಷಕ್ಕೆ ನೀವು ಫೈಲ್ ವಿಲೇವಾರಿ ಮಾಡಿದ್ರಿ, ನಿಮ್ಮ ಹತ್ರ ಎಷ್ಟು ಸಾಧ್ಯತೆ ಇದೆ? ಆ ಲೆಕ್ಕದಲ್ಲಿ ಸರಾಸರಿ ಲೆಕ್ಕದಲ್ಲಿ ಈ ಐದು ವರ್ಷ ಎಷ್ಟು ಅರ್ಜಿ ಮಾಡ್ಬೋದು? ಈಗ ಪುನಃ ಮೀಟಿಂಗ್ ಮಾಡಲಿಕ್ಕೆ ಸರ್ಕಾರ ವಂಡ್ಸೆ ಹೋಬಳಿ ಮಾಡಲಿಕ್ಕೆ ಸದನ ಕಾರ್ಯದರ್ಶಿಯಿಂದ ಆ ಕಂದಾಯ ಇಲಾಖೆಯಿಂದ ಆದೇಶ ಆಗಿದೆ.
ವಂಶೋಗಿ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ
ನೀವು ಮುನ್ನೂರ ಚಿಲ್ಲರೆ ಫೈಲಲ್ಲಿ ರೆಡಿ ಇದೆ, ಅಲ್ಲಿ ಕೆಲಸ ಮಾಡ್ತಾರೆ.
ಮುನ್ನೂರೈವತ್ತು ಫೈಲ್ ಮಾಡು ಬಿಡ್ತಾ ಇಲ್ಲ.
ನೀವು ಯಾರೋ ನಿಮ್ಮ ಜನ ಇಬ್ಬರು ಚೇಲಗಳು ತಕೊಂಡು ಕೊಡ್ಲಾಡಿಂದ ಇವ್ರನ್ನ ಕೇಸ್ ಹಾಕ್ತ್ರಿ. ನಿಮ್ಗೆ ಕ್ಷೇತ್ರದ ಹಿತದೃಷ್ಟಿ ಇದ್ದರೆ ಅವರು ನಿಮ್ಮ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತರು, ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕನ್ನೋ ಕನಸಿದ್ರೆ ಯಾ ಕೇಸ್ ವಿಡ್ರಾ ಮಾಡ್ಲಿಕ್ಕೆ ಹೇಳಿ ಅವರಿಗೆ.
ಕೇಸ್ ತೆಗಿಬೇಕು.
ಜನ ಕೆಲಸ ಆಗಲಿ, ಜನರಿಗೆ ಹಕ್ಕುಪತ್ರ ಸಿಗಲಿ.
ಮುನ್ನೂರೈವತ್ತು ಜನ ಸಿಗಬೇಕು.
ಈಗ ಮುನ್ನೂರೈವತ್ತು ಜನಿಗೆ ಇಲ್ಲಿಷ್ಟು ಮಾಡಿ ಇರುವ ಅರ್ಜಿಯನ್ನು ಕೃಷ್ಣ ಬೈರೇಗೌಡರು ಮಂತ್ರಿಗಳು ಬೇಗ ವಿಲೇವಾರಿ ಮಾಡಬೇಕೇನು ಒತ್ತಾಯ ಆಗ್ತಾ ಇದ್ದಾರೆ. ನಾವು ನೀವು ಸೇರಿ ಮಾಡುವ, ಜನರ ಕೆಲಸ ಆಗಲಿ. ಅದು ಬಿಟ್ಕೊಂಡು ನಿಮ್ಮದೇ ಜನರಲ್ಲಿ ನೀವು ಕೇಸ್ ಹಾಕ್ಕೊಂಡು ಅವರಲ್ಲಿ ಹೇಳಲಿಕ್ಕೆ ಯಾರೋ ಎಲ್ಲರ ಹತ್ರ ಹೇಳ್ತಾರೆ ನಮ್ಮ ಶಾಸಕರು ವಿಡ್ರಾ ಮಾಡಿ ಅಂದರೆ ನಾಳೆ ಬೆಳಿಗ್ಗೆ ವಿಡ್ರಾ ಮಾಡ್ತಾರೆ ಅಂತ ಮಾತನ್ನು ಅವ್ರು ಹೇಳ್ತಾರೆ. ತಾವು ಅದನ್ನು ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕಂತ ಕನಸಿದ್ರೆ ತಾವು ಸಕ್ರಿಯವಾಗಿ ನಾವೇನು ಜನರಿಗೆ ಅಧಿಕಾರ ಇಲ್ದಿದ್ರೂ ಸಹ ಕ್ಷೇತ್ರದ ಕೆಲಸ ಇವತ್ತು ಮಾಡ್ತಾಯಿದ್ದೀವಿ.
ಸಭೆಯಲ್ಲಿ ಒಂದು ಹೇಳ್ತಾರೆ, ಹೊರಗೆ ಬಂದು ಮತ್ತೊಂದು ನಮೂನೆ ಹೇಳ್ತಾರೆ,
ನೀವು ಹೇಳೋದು ಒಂದು, ನಮ್ಮ ಹತ್ರ ಮಾತಾಡೋದು ಒಂದು, ಮಾಡೋದು ಒಂದು, ಅದು ಸರಿ.
ಹೊರಗೆ ಬಂದು ಮತ್ತೊಂದು ಸೋಷಿಯಲ್ ಮೀಡಿಯಾ.
ಸೋಷಲ್ ನಿಮ್ಮ ಮೀಡಿಯಾ ಸೋಷಲ್ ಮೀಡಿಯಾದಲ್ಲಿ ತಾವು ಇದೆಲ್ಲ ನಾನು ನೋಡ್ತೇನೆ, ನೋಡೋದಿಲ್ಲ ಅಂದ್ರೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಒಬ್ರಿಗೆ ಐದು ವರ್ಷ ಜನ ಅವಕಾಶ ಕೊಟ್ಟಿದ್ದಾರೆ, ತಾವು ಐದು ವರ್ಷ ಜನರ ಕೆಲಸ ಮಾಡಬೇಕು. ನಮ್ಗೆ ವಿರೋಧ ಪಕ್ಷದಲ್ಲಿ ಕೊಟ್ಟಿದ್ದಾರೆ, ನಮ್ಮ ಕೆಲಸ ವಿರೋಧ ಪಕ್ಷ, ನೀವೇನು ತಪ್ಪು ಮಾಡ್ತೀರಿ ಅಷ್ಟೇ ನಾವು ಹೇಳುವಂಥ ಕೆಲಸ. ನಮ್ಮದು ನಮ್ಮ ಕೆಲಸ ತರು ಕೆಲಸ ಅಲ್ಲ. ತಪ್ಪೇನು ಕ್ಷೇತ್ರದಲ್ಲಿ ತಪ್ಪಾಗತ್ತೆ ಅದನ್ನು ಆ ತಪ್ಪು ಮಾಡಬೇಡಿ ಅಂತ ಹೇಳಲಿಕ್ಕೆ ವಿರೋಧ ಪಕ್ಷದ ಕೆಲಸ, ನಮ್ಮ ಕೆಲಸ ನಾವು ಮಾಡ್ತೇವೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಕಮಿಟಿನೇ ಅವ್ರು ಚಾಲೆಂಜ್ ಮಾಡಿ ಕೋರ್ಟಿಗೆ ಹೋಗಿದ್ರು, ಅದು ಏನಾಯ್ತು ಸರ್ ಈಗ?
ಹ್ಞೂ ನಮ್ಮ ಕಮಿಟಿ ಕೋರ್ಟಲ್ಲಿ ಏನು ಕೇಳಿದೆ, ಈ ಕಮಿಟಿಗೆ ಎಷ್ಟು ಅರ್ಜಿ ಇದೆ, ನಮ್ಮ ಕಮಿಟಿಗೆ ಎಷ್ಟು ಅರ್ಜಿ ಕೇಳಿದಾಗ ಈ ಕಮಿಟಿಗೆ ಇಪ್ಪತ್ತು ಸಾವಿರ ಅರ್ಜಿ ಇದೆ, ನಮ್ಮ ಕಮಿಟಿಗೆ ಇರೋದು ಹದಿನಾಲ್ಕು.
ಆ್ಯಕ್ಟಾಗ ಅವಕಾಶ ಇತ್ತು ಒಂದು.
ಈಗ ಇವರಿಗೆ ಇಪ್ಪತ್ತು ಸಾವಿರ ಅರ್ಜಿ ಇದೆ, ನಮ್ಗೆ ಹದಿನಾಲ್ಕು ಸಾವಿರ ಇರೋದು. ಕೋರ್ಟಿಗೆ ಅವ್ರು ಕೊಟ್ಟಿದ್ದಾರೆ ಹದಿನಾಲ್ಕು ಸಾವಿರ ವಂಡ್ಸೆ ಹೋಬಳಿಗೆ, ಇಪ್ಪತ್ತು ಸಾವಿರ ಬೈಂದೂರು ಹೋಬಳಿಗೆ. ಹೆಚ್ಚು ಜ ವ್ಯಾಪ್ತಿಯವ್ರ ಹತ್ರ ಇದೆ, ಕೋರ್ಟಿಗೆ ಅದು ಕೊಟ್ಟಿದ್ದಾರೆ. ಕೋರ್ಟ್ ಕೇಳಿದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಒಂದೋ ಎರಡೋ ತಿಂಗಳು ಕೋರ್ಟಲ್ಲಿ ಕೇಸ್ ತೀರ್ಮಾನ.
ಅವರು ಚಾರ್ಜ್
ಕ್ರಮ ಸಕ್ರಮ ಎರಡೂ ಕಮಿಟಿ ಮಾಡಲಿಕ್ಕಿಲ್ಲ ಅನ್ನೋದು ಅವ್ರು ಚಾಲೆಂಜ್ ಮಾಡೋದು.
ಸರ್ಕಾರ ಕಾನೂನು
ನಾನು ಕಾನೂನು ನಾನು ನಿಮ್ಮ ಹತ್ರ ಹೇಳ್ತೇನೆ, ನಾನು ಎಮ್ ಎಲ್ ಎ ಇದ್ದಾಗ, ಪ್ರತಾಪ್ ಶೆಟ್ಟರ್ ಎಮ್ ಎಲ್ ಎ ಇದ್ದಾಗ ಆ ಫೈಲನ್ನು ಕ್ಲಿಯರ್ ಮಾಡೋಕ್ಕಾಗ್ದಿದ್ದಕ್ಕೆ ಎ ಸಿ ಹೆಚ್ಚುವರಿ ಕಮಿಟಿ ಮಾಡಿದೆ. ಎ ಸಿ ಅಧ್ಯಕ್ಷತೆಯಲ್ಲಿ ಹೆಚ್ಚುವರಿ ಕಮಿಟಿ ಮಾಡಿದ್ದೇವೆ. ಪ್ರತಾಪ್ ಶೆಟ್ಟರ್ ಅಕ್ರಮ ಸಕ್ರಮ ಚೇರ್ಮನ್ ಇದ್ದಾಗೂ ಎ ಸಿ ಕಮಿಟಿ ಇತ್ತು ಅಲ್ಲದೆ, ನಾನು ಅಕ್ರಮ ಸಕ್ರಮ ಚೇರ್ಮನ್ ಇದ್ದಾಗೂ ಎ ಸಿ ಕಮಿಟಿ ಇತ್ತು, ನಮ್ಮ ಕಮಿಟಿ ಇತ್ತು. ಇವತ್ತು ಎ ಸಿ ಕಮಿಟಿ ಇಲ್ಲ. ಅದ್ರ ಬದಲಿಗೆ ಕಾನೂನು ತಿದ್ದುಪಡಿ ಮಾಡಿ ಹೆಚ್ಚುವರಿ ಕಮಿಟಿ ಯಾರೇ ಅಧ್ಯಕ್ಷರಾಗ್ಬೋದು, ಕಮಿಟಿ ಕಾನೂನು ಆ್ಯಕ್ಟಲ್ಲಿದೆ, ಅವಕಾಶ ಇದೆ.
ಆ್ಯಕ್ಟಾಗ ಅವಕಾಶ ಇದೆ.
ಅದೇ ರೀತಿ ಅವ್ರ ಸರ್ಕಾರ ಇದ್ದಾಗ ತೀರ್ಥಹಳ್ಳಿಯಲ್ಲಿ ಮಾಡಿದ್ದಾರೆ, ಶಿಕಾರಿಪುರದಲ್ಲಿ ಮಾಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡು ಶಿಕಾರಿಪುರ ಅವ್ರು ಅವ್ರದ್ದು ಸರ್ಕಾರ.
ಅವ್ರದ್ದೇ ಸರ್ಕಾರ ಇರುವಾಗ ಶಿಕಾರಿಪುರ ಆಗುತ್ತೆ, ತೀರ್ಥಹಳ್ಳಿಯಲ್ಲಿ ಆಗುತ್ತೆ. ಈಗ ಬೈಂದೂರಲ್ಲಿ ಯಾಕಾಗೋದಿಲ್ಲ? ಅವರಿಗೆ ಮಾಡೋಕೆ ಹೆಚ್ಚುವರಿ ಕಮಿಟಿ ಆಗುತ್ತೆ, ತೀರ್ಥಹಳ್ಳಿಯಲ್ಲಿ ಮಾಡೋಕ್ಕಾಗತ್ತೆ. ಆದರೆ ಬೈಂದೂರು ಕ್ಷೇತ್ರದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಏನು ಅರ್ಥ? ನಿಮ್ಮ ಸರ್ಕಾರ ಮಾಡ್ಬೋದು, ಕಾಂಗ್ರೆಸ್ ಸರ್ಕಾರ ಬಂದು ಮಾಡಬಾರ್ದಂದರೆ ಈ ದ್ವಂದ್ವ ನೀತಿ ಏನಿದೆ ಇದು ಒಂದು ರೀತಿ ತಪ್ಪು ಸಂದೇಶ ಹೋಗುತ್ತೆ ಜನರಿಗೆ. ಇದು ಬೇಡ, ನಿಮ್ದೇನು ಕೇಸ್ ಹಾಕಿದ್ರಿ ನೀವು ಹಾಕ್ಸಿದ್ದು ನೀವೇ ಅಂತ ನಂಗೆ ಗೊತ್ತಿದೆ, ಆ ಕೇಸನ್ನು ನೀವು ವಾಪಸ್ ತೆಗೀನಿ. ನಿಮ್ಮ ಒಟ್ಟಿಯ ಇರುವ ಕಾರ್ಯಕರ್ತರ ಮುಖಾಂತರ ಹಾಕಿದ್ರಿ, ಹೆಸರು ಬೇಕಾದ್ರೂ ಹೇಳ್ತೇನೆ.
ಅಂದ್ರೆ ಸರ್ ಈಗ ಮಾಜಿ ಮಾಜಿ ಶಾಸಕರು
ಜನರ ಬಗ್ಗೆ
ಹ್ಞೂ
ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ರು ಅನ್ನೋದು ಇದರ ಸೂಚನೆ ಅಂತ. ಅಂದ್ರೆ ಶಾಸಕರಿಗೆ ಬದಲಾಗಿ ಮಾಜಿ ಶಾಸಕರೇ ಎಲ್ಲ ಇದರಲ್ಲಿ ಹಸ್ತಕ್ಷೇಪ ಮಾಡ್ತಿದ್ರು ಅನ್ನುವಂಥದ್ದು ಅವ್ರ ಮನಸ್ಥಿತಿ.
ಸರ್ಕಾರ ಅಮೆಂಡ್ಮೆಂಟ್ ಮಾಡಿ ಕೊಡ್ತಾರೆ.
ಸರ್ಕಾರ ಮಾಸಿ ಶಾಸಕರಂತಲ್ಲ, ಯಾವ ಕಾನೂನು ಮುಖ್ಯಮಂತ್ರಿಗಳ ಮಗ ಕೆ ಡಿ ಪಿ ಸದಸ್ಯರಾಗಿದ್ದರು.
ಕಾನೂನು ಕಾನೂನು
ಕೆ ಡಿ ಪಿ ಒಬ್ರಿಗೆ ಜನರ ಸೇವೆ ಆಗಬೇಕಾದ್ರೆ, ಅಧಿಕಾರಿಗಳ ಕೆಲಸ ಮಾಡಬೇಕಾದ್ರೆ ಯಾವುದಾದ್ರು ಸ್ಥಾನಮಾನ ಪಕ್ಷ ಕೊಟ್ಟಾಗ, ಸರ್ಕಾರ ಕೊಟ್ಟಾಗ ಅದನ್ನು ಬೇಡ ಅಂತಲಿಕ್ಕೆ ನಾನೇನು ಸನ್ಯಾಸಿಯ?
ಕಾನೂನಿಗೆ ಅವಕಾಶ.
ಕಾನೂನಲ್ಲಿ ಅವಕಾಶ ಇದೆ. ಅವ್ರ ಪಾರ್ಟಿಯವರು ಆಗಿದ್ದಾರೆ ತೀರ್ಥಹಳ್ಳಿಯಲ್ಲಿ, ಶಿಕಾರಿಪುರ ಆಗಿದೆ, ಯಾವುದೇ ಹಸ್ತಕ್ಷೇಪ ನಮ್ಮದಿಲ್ಲ, ಅಕ್ರಮ ಸಂಕ ಸೀಮಿತ ಆಗಿದೆ. ನಾವು ಯಾವ ಗ್ರ್ಯಾಂಟ್ ಅವರು ಕೆಲಸ ಮಾಡೋಕ್ಕೆ ಬೇಡ ಅಂತ ಹೇಳಿಲ್ಲ. ನಮಗೆ ಸರ್ಕಾರದ ಮಟ್ಟದಲ್ಲಿ ನಾನು ನಾಲ್ಕು ಬಾರಿ ಅನುಭವ ಇದೆ, ನಾಲ್ಕು ಬಾರಿ ಶಾಸಕನಾಗಿದ್ದೇನೆ. ಯಾವ ಪಕ್ಷದಲ್ಲಿ ಯಾವುದೇ ಮಂತ್ರಿ ಇರಲಿ, ಅವರು ಮಂದಟ್ಟು ಮಾಡಿ ಈ ಕೇಂದ್ರ ಕೆಲಸ ಮಾಡಲಿಕ್ಕೆ ನಮ್ಮ ಋಣ ಇದೆ. ನಾಲ್ಕು ಬಾರಿ ಶಾಸಕನಾದ ಈ ಬೈಂದೂರು ಕ್ಷೇತ್ರದ ಋಣ ನಮಗಿದೆ. ಕೈಯಲ್ಲಿ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಜನರ ಸೇವೆ ಮಾಡುವುದೇ ನನ್ನ ಉದ್ದೇಶ. ಎಮ್ ಎಲ್ ಎ ಆಗಿ ಎಮ್ ಎಲ್ ಎ ಆಗದೇ ಇರಲಿ, ನನ್ನ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಜನರು ಏನು ನನ್ನ ಬಳಿ ಬರ್ತಾರೆ ಅವ್ರಿಗೆ ಸೇವೆ ಮಾಡೋದು ನನ್ನ ಕರ್ತವ್ಯ. ಆ ಕೆಲಸ ಮಾಡ್ತಾಯಿದ್ದೆ.
ನೈಂಟಿ ಫೋರ್ ಸಿಗೆ ಅದಾಲತ್ತಲ್ಲಿ ಯಾವುದೇ ಕಾನೂನು ಮಾಡಲಿಲ್ಲ ಹೇಳಿ. ಈಗ ನಾನು ಹೇಳಿದ್ದೇನೆ, ಶಾಸಕರ ಮಾಡೋದಕ್ಕೆ ತಹಶೀಲ್ದಾರಿಗೆ ಹೇಳಿದ್ದೇನೆ, ಏನಾದ್ರು ಕಾನೂನಲ್ಲಿ ಅವಕಾಶ ಇದ್ದರೆ ನಮ್ಗೆ ತೋರಿಸ್ಬೇಕು. ತೋರದೇ ಇದ್ದರೆ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಕಾನೂನಲ್ಲಿ ಅದಾಲತ್ ಮಾಡಲಿಕ್ಕಿಲ್ಲ, ಅಕ್ರಮ ಸಕ್ರಮ ಅದಾಲತ್ ಅಂತ ಮಾಡಲಿಕ್ಕಿಲ್ಲ, ಕಮಿಟಿ ಇದೆ. ನೈಂಟಿ ಫೋರ್ ಸಿ ತಹಶೀಲ್ದಾರಿಗೆ ಜವಾಬ್ದಾರಿ ಇದೆ, ಅವರು ಆ ವಿ ಎಗಳು ಕಳಿಸಿ ತಹಶೀಲ್ದಾರ್ ಮಾಡುವಂಥ ಅವ್ರಿಗೆ ಜವಾಬ್ದಾರಿ. ಏನು ಅವ್ರು ಮಾಡಿ ಸರಿಯಾದ ಫೈಲ್ ಇದ್ದರೆ ಮಾಡ್ತಾರೆ, ಇಲ್ದಿರೋರು ರಿಜೆಕ್ಟ್ ಮಾಡೋಕ್ಕೆ ಅಧಿಕಾರ ಅವರಿಗಿದೆ.
ಸರಿಯಾದ ಫೈಲ್ ಇದ್ರೆ ಮಾಡ್ತಾರೆ.
ಅದಾಲತ್ ಮಾಡಲಿಕ್ಕೆ ಕಾನೂನಲ್ಲಿ ಯಾವುದೇ ಅವಕಾಶ ಇಲ್ಲ. ಇದು ಬೇಕಾದರೆ ಮಾಡಿ ಹೋಗಿ ಹೋಗಿ ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದಾರೆ, ಅವ್ರ ಹತ್ರ ಬೇಕಾದ್ರೆ ಅವ್ರು ಚರ್ಚೆ ಮಾಡ್ಬೋದು.
ಈ ಸರ್ಕಾರದ ಅನುದಾನದಾಗೆ ಗುದ್ಲಿ ಪೂಜೆ ಮಾಡ್ತಾರೆ, ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾ ಇಲ್ಲ.
ಇದಕ್ಕೆ ಸಂಬಂಧ
ಈಗ ಇನ್ನೊಂದ್ ಕಡೆ ಶಾಸಕರು ಪೂಜೆ ಆಗಿದೆ, ಉದ್ಘಾಟನೆ ಆಗಿದೆ. ಸೊ ನಮ್ಗೆ ಈ ಗೊಂದಲದಲ್ಲಿ ನೀವು
ನಾನು
ಎಲ್ಲ ಎಲ್ಲ ಎಲ್ಲ
ಮಾತಾಡೋದಿಲ್ಲ, ನಿಮ್ಮ ಕಾರ್ಯಕರ್ತರು ಮಾತಾಡೋದಿಲ್ಲ.
ಇಲ್ಲ ಇಲ್ಲ
ಸರ್ಕಾರಿ ಕಚೇರಿಗಳು
ಸೊ
ಈಗ ಈಗ ನಿಮ್ಗೊಂದು ಹೇಳ್ತೆ ಕೇಳಿ, ನಮ್ಮ ಸರ್ಕಾರ ಅನುದಾನ ಪ್ರತಿ ಕ್ಷೇತ್ರಕ್ಕೆ ಕೊಡ್ತದೆ.
ಹಾಗೆ ಆಗ್ತಿದೆ.
ಪ್ರತಿ ಸೇರ್ ಕ್ಷೇತ್ರಕ್ಕೆ ಕೊಟ್ಟಾಗ ಸರ್ಕಾರದ ಅನುದಾನ ಆಜ್ರೆಲ್ಲ ಆಯಿತು, ಬೇರೆ ಬೇರೆ ಕಡೆ ಆಯಿತು, ಅವರು ಏನೆಲ್ಲ ಹಾಕ್ತಾರೆ, ಮುಖ್ಯಮಂತ್ರಿಗಳ ಫೋಟೋ ಹಾಕೋದಿಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಾಕೋದಿಲ್ಲ, ಸಂಬಂಧಪಟ್ಟ ಇಲಾಖೆ ಮಂತ್ರಿದು ಹಾಕೋದಿಲ್ಲ, ಅಲ್ಲಿ ಆ ಅಧಿಕಾರಿಗಳು ಬರುವುದಿಲ್ಲ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂಬಂಧಪಟ್ಟ ಇಲಾಖೆ
ತಾವು ಹೋಗಿ ಅಮಿತ್ ಶಾ, ನಡ್ಡಾ, ಎಂ ಪಿ, ಪಕ್ಷ ಜಾಹೀರಾತು ಎಲ್ಲ ಹಾಕಿ ಇವತ್ತು ಗುದ್ಲಿ ಪೂಜೆ.
ಪಕ್ಷ ಜಾಹೀರಾತು.
ನಾನು ಇತಿಹಾಸದಲ್ಲಿ ಈ ರೀತಿ ವಾತಾವರಣ ನಾನು ಕಾಣಲಿಲ್ಲ. ಜಯರಾಮ್ ಶೆಟ್ಟರ್ ನೋಡಿದ್ದೇನೆ, ಲಕ್ಷ್ಮೀನಾರಾಯಣ ನೋಡಿದ್ದೇನೆ, ಬಿ ಜೆ ಪಿ ಒಳಗೆ ಸುಕುಮಾರ್ ಶೆಟ್ಟರ್ ನೋಡಿದ್ದೇನೆ.
ಬಿ ಜೆ ಪಿಯವರು ಬಿ ಜೆ ಪಿಯವರು ಬಿ ಜೆ ಪಿಯವರು ಈ ಥರ ಮಾಡ್ತಾರೆ.
ಯಾರು ಈ ರೀತಿ ಈ ರೀತಿ ಮಾಡಿ ಗುದ್ಲಿ ಪೂಜೆ ಮಾಡೋದು ನಾನು ಕಾಣಲಿಲ್ಲ. ಅಧಿಕಾರಿಗಳಿದ್ದೇ ಗುದ್ಲಿ ಪೂಜೆ ಮಾಡೋದು ನೋಡಿದ್ದೇನೆ. ಇವರಿಗೆ ಅಧಿಕಾರಿಗಳ ಲಗಾವಿಲ್ಲ, ಏನಿಲ್ಲ, ಇವ್ರ ಮನೆ ಆಸ್ತಿ ಹಾಗೆ ಗುದ್ಲಿ ಪೂಜೆ ಮಾಡಿ ಬರೋದು. ಈಗ ಅಗ್ನಿಶಾಮಕ ದಳ ನಾವು ಸಹ ಉದ್ಘಾಟನೆಗೆ ಹೋಗಿ ಕೇಳಿದ್ದೇವೆ. ಅಗ್ನಿಶಾಮಕ ದಳ ಒಟ್ಟಿಗೆ ಒಂದು ಒಬ್ಬ ಹೋಮ್ ಮಿನಿಸ್ಟರ್ ಆದವರಿಗೆ ಅವರದ್ದೇ ಆದ ಒಂದು ರೀತಿಯಲ್ಲಿ ಗೊಂದಲ ಇದೆ. ಬೆ ಬೆಳ್ತಂಗಡಿಯಲ್ಲಿ ಸಿ ಐ ಟಿ ಬೇರೆ ಬೇರೆ ಗೊಂದಲ ಇರುವಂಥ ಸಂದರ್ಭದಲ್ಲಿ ಅವರು K S R T bus stand ಮಾಡಬೇಕು. ಅದೇ ರೀತಿ ಶಂಕರನಾರಾಯಣ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ಇದೆ, ಕೊಲ್ಲೂರಲ್ಲಿ ಗುದ್ಲಿ ಪೂಜೆ ಇದೆ. ನಾವು ಮುಖ್ಯಮಂತ್ರಿ ಹತ್ರ ಕೇಳ್ಕೊಂಡಿದ್ದೇವೆ, ನೀವು ಮಂತ್ರಿಗಳ ಕೇಳ್ಕೊಂಡಿದ್ದೇವೆ. ಇನ್ನು ಮಳೆ ಕಮ್ಮಿ ಆದ ತಕ್ಷಣ ನಾವು ಡೇಟ್ ಕೊಡ್ತೇವೆ. ಎಲ್ಲ ಕಾರ್ಯಕ್ರಮನ ವರ ಇದು ಗುದ್ಲಿ ಪೂಜೆ ಇದೆ ಅಲ್ಲದೆ ಒಂದು ನೂರ ಎಂ ನೂರ ಎಂಬತ್ತು ಕೋಟಿ ಅಷ್ಟಿದೆ, ಇನ್ನೂರು ಕೋಟಿ ಗುದ್ಲಿ ಪೂಜೆ ಇದೆ. ಇದೆಲ್ಲವನ್ನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹೋಮ್ ಮಿನಿಸ್ಟ್ರು ಮತ್ತು ಸಮಾಜ ಕಲ್ಯಾಣ ಮಂತ್ರಿ ರಾಮಲಿಂಗ ರೆಡ್ಡಿ ಎಲ್ಲ ಒಟ್ಟಿಗೆ ಕರೆದು ಒಂದು ಕಾರ್ಯಕ್ರಮ ಕ್ಷೇತ್ರದಲ್ಲಿ ಮಾಡಬೇಕನ್ನುವ ಆಸೆ ಇಟ್ಕೊಂಡಿದ್ದೆ. ಅದರೊಟ್ಟಿಗೆ ಹಕ್ಕುಪತ್ರ ಕೃಷ್ಣ ಬೇರೆ ಕರೆದು ಸಾವಿರ ಈ ಭಾಗದಲ್ಲಿ ಏನು ನೈಂಟಿ ಫೋರ್ ಸಿ ಅಕ್ರಮ ಸಕ್ರಮ ಏನು ಬಾಕಿ ಇದೆ ಎಲ್ಲರಿಗೆ ಹಕ್ಕುಪತ್ರ ಕೊಡಬೇಕನ್ನುವ ದೃಷ್ಟಿಕೋನದಲ್ಲಿ ತಹಶೀಲ್ದಾರಿಗೆ, ಜಿಲ್ಲಾಧಿಕಾರಿಗೆ ಹೇಳಿದ್ದೇವೆ, ತಾವು ಮೀಟಿಂಗ್ ಮಾಡಿ ರೆಡಿ ಇಟ್ಕೊಳ್ಬೇಕಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ ಸರ್ಕಾರದಿಂದ. ಆ ಕೆಲಸ ಮಾಡಲಿಕ್ಕೋಸ್ಕರ ನಾವು ಬಾಕಿ ಅಲ್ಲಿ ಗುದ್ಲಿ ಪೂಜೆ ಮಾಡೋದಕ್ಕಿಂತ ಅಗ್ನಿಶಾಮಕದವ್ರು ಫೋನ್ ಮಾಡಿದ್ದಾರೆ, ನಾವು ಈಗ ಹೋಗ್ತೇವೆ, ನಮಗಿಲ್ಲಿ ನೀರು ಸೋರ್ತಿದೆ, ಏನೋ ಲೀಕೇಜ್ ಏನೋ ಆಗಿ ತೊಂದರೆ ಆಗ್ತಾಯಿದೆ, ಅಲ್ಲಿಗೆ ಹೋಗ್ತೇವೆ, ಮಂತ್ರಿಗಳು ಬಂದಮೇಲೆ ನಾವು ಉದ್ಘಾಟನೆ ಡೇಟ್ ಇಟ್ಕೊಳ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗ ನಾವು ವಾಟ್ಸಪ್ಪಲ್ಲಿ ಕಂಡೆ ಪೂಜೆ ಆಗ್ತಾಯಿದೆ. ಆಸ್ಪತ್ರೆ ದಿನೇಶ್ ಗುಂಡೂರಾವ್ ಕಾರ್ಯಕ್ರಮ ಇದೆ, ಆಸ್ಪತ್ರೆಯಲ್ಲಿ ಪೂಜೆ ಆಗಿದೆ. ಇವ್ರು ಪೂಜೆ ಮಾಡಿದ ಕೂಡಲೇ ಎಲ್ಲ ಆಗತ್ತಾ ಅಥವಾ ಅನುದಾನ? ನಾನು ಹೋದೆ ಮೊನ್ನೆ ನೂರು ಬೆಡ್ ಹಾಸ್ಪಿಟ್ಲಿಗೆ ಕೇಳೋಕೆ ಹೋಗಿದ್ದೇನೆ. ಬೈಂದೂರಿಗೆ ನೂರು ಬೆಡ್ ಎಲ್ಲೋ ಮೂರು ಕಡೆ ಕ್ಯಾನ್ಸಲ್ ಆಗಿದೆ. ಅವರು ಇದ್ರ ಬಗ್ಗಲ್ಲಿ ಹೋಗಿ ಕೇಳಲಿಲ್ಲ, ಶಾಸಕರೇನು ಕೇಳಲಿಲ್ಲ. ನಾನು ಮಾಜಿ ಶಾಸಕರಾಗಿ ಫೈಲ್ ರೆಡಿ ಮಾಡ್ಕೊಂಡು ಅಲ್ಲೋಗಿ ಮೂರು ಕಡೆ ರಿಜೆಕ್ಟ್ ಆಗಿದೆಲ್ಲ, ಬೈಂದೂರು ಕ್ಷೇತ್ರಕ್ಕೆ ಕೊಡಿ ಅಂತ ಕೇಳಿದೆ. ಅವ್ರು ಅದಕ್ಕೆ ಏನು ಹೇಳಿದರು, ಯಾರು ನಿಮ್ಮ ಎಮ್ ಎಲ್ ಎ ಗಿಮ್ ಎಲ್ ಎ ಯಾರು ಬರಲಿಲ್ಲ, ನಿಂಗೇನು ಈಗ ಅರ್ಜೆಂಟ್, ನೀನು ಮಾಜಿ ಶಾಸಕನಿಗೆ ಏನು ಕೆಲಸ ಇದೆ, ನಿಮ್ಮ ಕೆಲಸ ಏನು ಅಂತ ಮಂತ್ರಿ ಹೇಳ್ತಾರೆ. ಆದ್ದರಿಂದ ನಾವು ಆ ಆ ಕೆಲಸಕ್ಕೆ ಮಂತ್ರಿಗಳೇ ಬಂದು ಮಾಡಲಿ, ನಮ್ದು ಯಾರನ್ನ ನಾವು ಅಂತ ಕೇಳಿದಾಗ ಅವ್ರಿಗೆ ಹೇಳಿದ್ದೇನೆ ಬರಬೇಕಂತ. ಹಾಸ್ಪಿಟ್ಲ್ ಅಪ್ಗ್ರೇಡೇಷನ್ಗೆ ಹೇಳಿದ್ದೇನೆ. K S R T bus ಸ್ಟ್ಯಾಂಡಿಗೆ ಹಣ ಶಾರ್ಟೇಜ್ ಆಯ್ತು, ಅದಕ್ಕೆ ಅದಕ್ಕೆ ಹಣ ರಿಲೀಸ್ ಮಾಡಲಿಕ್ಕೆ ನಾನು ಹೋಗಿದ್ದೇನೆ. ಏನು ರೀ, ಎರಡು ಕೋಟಿ ಚಿಲ್ಲರೆ ಎಕ್ಸ್ಟ್ರಾ ಕೊಡ್ತಿದ್ದೇನೆ.
ಏನು
ರಾಮಲಿಂಗ ರೆಡ್ಡಿಗೆ ಹೇಳಿ ಎರಡು ಕೋಟಿ ಚಿಲ್ಲರೆ ರಸ್ತೆ ಇದಕ್ಕೆಲ್ಲ ಹಣ ಶಾರ್ಟೇಜ್ ಆದ ಕೆಲಸ ನಿಂತಾಗ ಪುನಃ ರಾಮಲಿಂಗ ರೆಡ್ಡಿ ಇದ್ರೆ ಅದಕ್ಕೆ ಹಣ ಕೊಡಿಸುವಂಥ ಕೆಲಸ ನಾನೇ ಸ್ವತಃ ಹೋಗಿ ಮಾಡಿದ್ದೇನೆ. ಏನಿದ್ರೂ ಈ ಕ್ಷೇತ್ರಕ್ಕೆ ನಮ್ಗೆ ಋಣ ಇದೆ, ಆ ದೃಷ್ಟಿಯಲ್ಲಿ ಕೆಲಸ ಏನಿದೆ ನಮ್ಮದೇನು ಏನು ನಮ್ಮ ನಮಗೆ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ನಮ್ಮದು ಒಬ್ರಿಗೆ ಕೆಲಸ ಮಾಡಲಿಕ್ಕೆ ಬಿಡಬೇಕು.
ಪತ್ರಿಕೆಗಳು ಬರ್ತಿಲ್ಲ, ಏನು ಬರ್ತಿಲ್ಲ. ನೀವು ಹೇಳಿದ್ಮೇಲೆ ನಮ್ಗೆ ಗೊತ್ತಾಯ್ತು.
ಕೆಲಸ ಮಾಡೋಕೆ ಬಿಡದಿದ್ದರೆ ನಮ್ಮ ಕಾರ್ಯಕರ್ತರು ಅಡ್ಡಾಕರು, ಅವು ತೊಂದರೆ ಕೊಟ್ಟರು.
ತೊಂದರೆ ಕೊಟ್ಟರು ಅವನು ಅಭ್ಯಾಸ ಮಾಡೋಕ್ಕಾಯ್ತಂತ.
ಈ ಗೂಬೆ ಕೊಡ್ಸೋಕ್ಕಾಗ ಎರಡು ವರ್ಷ ಆಯ್ತು. ಈಗ ಎರಡು ವರ್ಷದಲ್ಲಿ ಅವರಿಗೆ ಫ್ರೀ ಹ್ಯಾಂಡ್ ಇದೆ. ಯಾವುದೇ ಕೆ ಟೂರಿಸಮ್ ಕೆಲಸ ಮಾಡಿಸ್ತಾಯಿದ್ರು, ಅಲ್ಲಿ ಏನಾಗ್ತಾಯಿದ್ರು ಕೇಳಲಿಲ್ಲ. ನಾವಾರು ಹೋಗಿ ಕೇಳಿ ಟೂರಿಸಮ್ ಸೋಮೇಶ್ವರದಲ್ಲಿ ನಾವು ಹೋಗಿ ಡಿ ಸಿ ಗಲಾಟೆ ಮಾಡಿದ್ದೇವೆ, ಜಿಲ್ಲಾಧಿಕಾರಿ ಹತ್ರ ಹೋಗಿ ಗಲಾಟೆ ಮಾಡಿದ್ದೇವೆ, ಮಂತ್ರಿಗೆ ಹೇಳಿದ್ದೇವೆ, ಈ ರೀತಿಯಲ್ಲಿ ಕೆಲಸ ಕಳಪೆ ಆಗ್ತಾಯಿದೆ, ಸರಿ ಆಗಬೇಕು. ನಾವು ನಾವು ಮಾಜಿ ಶಾಸಕರಾಗಿ ಏ ಮೀನುಗಾರರಿಗೆ ಏನು ಬೇಕು ಅದನ್ನು ಮೆಟ್ಲು ಹತ್ತಿ ಅಲ್ಲಿ ತಿರುಗಿ ತಿರುಗಿ ಸಾಕಾಗಿ ಕೆಲಸ ಮಾಡಿಸದಿದ್ದರೆ ನಮ್ಮ ನಾವು ಶಾಸಕರ ಮ ಅದ್ರ ಬಗ್ಗೆ ಕಾಳಜಿಲ್ಲ. ನಾವು ಎಲ್ಲಿ ಅನುದಾನ ಸಿಕ್ಕತ್ತಲ್ಲಿ ಹೋಗಿ ಕೂತ್ಕೊಂಡು ಎಲ್ಲಿ ಹೋಗಿ ತಂದು ಕೊಡುವಂಥ ಕೆಲಸ ನಾವು ಮೀನುಗಾರರಿಗೆ ಮಾಡಿದ್ದೇವೆ.
ಮತ್ತೆ ಅಧಿಕಾರಿಗಳ ಇಂಟರ್ನಲ್ ಈ ಬ್ಲ್ಯಾಕ್ ಮೇಲ್ ಮಾಡ್ತಂದ್ರೆ ಅಧಿಕಾರಿಗಳು ನೋವು ತೊಡ್ಕೊಂತಾರೆ, ಬ್ಲ್ಯಾಕ್ ಮೇಲ್ ಮಾಡೋದಂತ ಅವರೇ ನೋವು ತೊಡ್ಕೊಂತಾರೆ.
ಹಾಂ, ಇವರು ಯಾರು ಕೇಳಿದ್ರೆ ನಾ ಅಧಿಕಾರಿಗಳಿಗೆ ಧರಣಿ ಕೂತ್ಕೊಳ್ತೆ ಅಂತರಂತೆ. ಇದು ಅಧಿಕಾರಿಗಳೆಲ್ಲ ಹೇಳ್ತಾರೆ ಧರಣಿ ಕೂತ್ಕೊಳ್ತಾರಂತ.
ನಮ್ಮ ಜಿಲ್ಲೆಯಲ್ಲಿ ಯಾವ ಶಾಸಕರು ಮಾಡೋದಿಲ್ಲ ಈ ತರ
ನಾವು ಧರಣಿ ಕೂತ್ಕೊಳ್ಳಿಲ್ಲ. ಅಧಿಕಾರಿಗಳು ಮಾಡದೇ ಇದ್ದರೆ ಮೇಲಧಿಕಾರಿಗೆ, ಮೇಲಧಿಕಾರಿ ಮಾಡಿದ್ರೆ ಮತ್ತೆ ಇದು ಬ್ಲ್ಯಾಕ್ ಮೇಲ್ ಸಿಸ್ಟಮ್.
ಬ್ಲ್ಯಾಕ್ ಮೇಲ್ ಮಾಡೋದು.
ನಮ್ಮ ನಾನು ಮಾಡಿಲ್ಲ, ಲಕ್ಷ್ಮೀನಾರಾಯಣ ಮಾಡಲಿಲ್ಲ, ಸುಕುಮಾರ್ ಶೆಟ್ಟರು ಮಾಡಲಿಲ್ಲ.
ಇಡೀ ಜಿಲ್ಲೆಯಲ್ಲಿ ಯಾವ ಶಾಸಕರು ಮಾಡೋದಿಲ್ಲ
ಸುಕುಮಾರ್ ಶೆಟ್ಟರು ಸ್ವಲ್ಪ ಹೆದರಿಸಬಹುದು, ಆದರೆ ಅವರು ಈ ರೀತಿ ಧರಣಿ ಕೂತ್ಕೊಳ್ತೆ ಅಂತ ಸುಕುಮಾರ್ ಶೆಟ್ಟರು ಎಲ್ಲೂ ಹೇಳಿ ಹೇಳಿರಾ?
ಅಲ್ಲ, ಅಧಿಕಾರಿಗಳು ಹೇಳ್ತಾರೆ
ಇಲ್ಲಲ್ಲ. ಕೂತ್ಕೊಳ್ತೇನೆ ಅಂತ ಯಾವ ಮಾತು ಹತ್ರ ಧರಣಿ ಕೂತ್ಕೊಂಡು ಒಂದು ಎರಡು ಕಡೆ ಧರಣಿ ಕೂತ್ಕೊಳ್ತೇವೆ ಅಂದಲ್ಲ, ಕೂತ್ಕೊಳ್ ಕೂತ್ಕೊಳ್
ಕಾರ್ಯಕರ್ತರು.
ಅಲ್ಲ ನೋಡಿ,
ಹಾಂ ಅದೇ ಕೂತ್ಕೊಳಕ್ಕೆ ಏನಾದರೂ ಫಲ ಏನು, ಲಾಭ ಏನು ಬಂದಿದೆ, ಏನಾದ್ರು ಪ ಬಂದಿದ್ದಿದ್ರೆ ಗೊತ್ತಾಗ್ತದೆ.
ಎರಡು ವರ್ಷ ಹೆಚ್ಚು ಯತ್ನೆ ಮಾಡ್ತಾ ಇದ್ದಾರೆ.
ಒಂದು ನಾನು, ಒಂದು ಅನಂತ್ ಮೋಡಿಯವರು, ಒಂದು ಸಾವಿತ್ರಿ ಹಳೆಯವರು, ಮೂರು ಮೆಂಬರ್ ಇದ್ದೇವೆ. ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ನೋಡಿದೆವು ನಾವು, ಶಾಸಕರು ನೈಂಟಿ ಫೋರ್ ಸಿ ಮತ್ತು ಅಕ್ರಮ ಸಕ್ರಮದ ಅದಾಲತ್ ಮಾಡ್ತೇವೆ, ಹಕ್ಕುಪತ್ರ ವಿತರಣೆ ಮಾಡ್ತೇವೆ ಎನ್ನುವಂಥ ವಿಡಿಯೋವನ್ನು ಸ್ವತಃ ಶಾಸಕರೇ ಬಿಡುಗಡೆ ಮಾಡಿದರು.
Ninety four C C.
ಅದು ದಾಖಲೆ ಇದೆ ನಮ್ಮ ಹತ್ರ. ಯಾವುದೇ ಅಕ್ರಮ ಸಕ್ರಮ ಸಮಿತಿಗೆ ಸಂಬಂಧಪಟ್ಟಂಥ ಯಾವುದೇ ತೀರ್ಮಾನ ತಗೊಳ್ಳೋದು ಕೂಡ ಅಧ್ಯಕ್ಷರ ಏಕಪಕ್ಷೀಯ ನಿರ್ಧಾರ ಅಲ್ಲ. ಅದು ಶಾಸನಬದ್ಧವಾದ ಅಧಿಕಾರ ನಮ್ಮ ಕಮಿಟಿಗಿದೆ, ಕಮಿಟಿಯ ಸದಸ್ಯರಿಗಿದೆ. ನಮ್ಮ ವಿಶ್ವಾಸವನ್ನು ಗಳಿಸಿ ಅವರು ಆ ತೀರ್ಮಾನ ತಗೊಳ್ಬೇಕಾಗ್ತದೆ. ಇದಕ್ಕಿಂತ ಮುಂಚಿತವಾಗಿ ಶಾಸಕರು ನಮ್ಮ ಹತ್ರ ಹೇಳಿದರು, ನಮಗೆ ಹಕ್ಕುಪತ್ರ ಕೊಡಬೇಕು, ನೀವೆಲ್ಲ ಕೋಪ್ರೇಷನ್ ಕೊಡಬೇಕು, ನೀವು ಮೂರು ಜನ ಸದಸ್ಯರು ಕೋಆಪ್ರೇಟಿವ್ ಮಾಡದೇ ಇದ್ದರೆ ನಮಗೆ ಮೀಟಿಂಗ್ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ನಿಲುವು ಹೊಂದಿದಾಗ ಪ್ರಾರಂಭ ಹಂತದಲ್ಲಿ ನಾವು ನೀವು ಯಾವುದೇ ಅಕ್ರಮ ಸಕ್ರಮ ಸಮಿತಿಯ ಸಭೆ ಕರೆದಾಗ ನಮ್ಮ ಕಮಿಟಿಯಲ್ಲಿ ಏನು ಮೆಂಬರ್ ಇದ್ದೇವೆ ನಾವು ಖಂಡಿತವಾಗಿ ಆ ಸಭೆಯಲ್ಲಿ ಭಾಗವಹಿಸ್ತೇವೆ. ಅದು ನ್ಯಾಯಯುತವಾಗಿರಬೇಕು, ಸಮಾಜದಲ್ಲಿ ರಾಜಕೀಯ ರಹಿತವಾಗಿ ಆ ಕಮಿಟಿ ನಡಿಬೇಕು ಎನ್ನುವಂಥದ್ದು ನಮ್ಮ ನಿಲುವಿದೆ. ಅದೇ ರೀತಿಯಲ್ಲಿ ನಾವು ಸಹಕಾರ ಕೊಟ್ಟಂತ ಬಂದಿದ್ದೇವೆ. ಆದರೆ ಆ ಸಭೆಯಲ್ಲಿ ಮುಂಚಿತವಾಗಿ ಫೈಲ್ ಎಂಡ್ ಆಗಿದೆ, ಹೆಚ್ಚು ಫೈಲ್ ಇಲ್ಲ ಎನ್ನುವಂಥ ವಿ ಎಗಳ ಉತ್ತರ ಬಂದಾಗ ಸಭೆಯಲ್ಲಿ ನಾವೇ ಚರ್ಚೆ ಮಾಡಿದ್ದೇವೆ. ಶಾಸಕರು ನಾವು ಸಭೆ ನಾನೇ ನಾನು ಮತ್ತು ಅನಂತ್ ಮೋಡಿಯವರು ಇದನ್ನು ಪ್ರಶ್ನೆ ಮಾಡಿದ್ದೇವೆ. ವಿ ಎಗಳು ವಿಲೇಜ್ನಲ್ಲಿ ಫೈಲ್ ಇಲ್ಲ ಅಂತಾರೆ, ಆದರೆ ನಮಗೆ ಬೇರೆ ಬೇರೆ ಮೂಲದಿಂದ ಫೋನ್ ಬರ್ತಾ ಇದೆ, ನಮ್ಮ ಅಕ್ರಮ ಸಕ್ರಮ ಅರ್ಜಿ ಪೆಂಡಿಂಗ್ ಇದೆ, ನಮಗೆ ಅದಕ್ಕೆ ಇನ್ನೂ ಏನು ನ್ಯಾಯ ಕೊಡ್ತಾ ಇಲ್ಲ, ನಮ್ಮದು ಕುಮ್ಕಿ ಇಲ್ಲ, ಡೀಮ್ಡ್ ಇಲ್ಲ, ವಿರಾಯಿತಿ ಇದ್ದರೂ ಕೂಡ ವಿ ಎ ನಮಗೆಲ್ಲೂ ಕೂಡ ಇನ್ನೂ ಫೈಲ್ ಮೂವ್ ಆಗ್ತಾ ಇಲ್ಲ. ಕೇವಲ ಹಳ್ಳಿಹೊಳೆ, ಮುದೂರು, ಜಡ್ಕಲ್ಲು ಮತ್ತು ಆ ಭಾಗದ ಮಾತ್ರ ಫೈಲ್ ಬಂದಿದೆ ಬಿಟ್ಟರೆ ಯಾವುದೇ ಫೈಲ್ ಬೇರೆ ವಿಲೇಜಿನ ಬರಲಿಲ್ಲ ಎಂದಾಗ ನಾವು ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಅಕ್ರಮ ಸಕ್ರಮ ಸಮಿತಿಯನ್ನು ವಿಲೇಜಿಗೆ ಗ್ರಾಮಕ್ಕೆ ಕರ್ಕೊಂಡು ಹೋಗಬೇಕು. ಗ್ರಾಮದಲ್ಲಿ ಅಲ್ಲಿಯ ಅಕ್ರಮ ಸಕ್ರಮ ಅರ್ಜಿದಾರರು ಮತ್ತು ಅಲ್ಲಿಯ ವಿ ಎಗಳನ್ನು ಕರೆದು ಸ್ಕ್ರೂಟಿನಿ ಮಾಡಿ ಆ ವಿಲೇಜಲ್ಲಿ ಎಷ್ಟು ಪೆಂಡಿಂಗ್ ಇದೆ ಎನ್ನುವಂಥದ್ದು ನೋಡಬೇಕೆನ್ನುವಂಥ ನಿರ್ಣಯ ಕೂಡ ಅಕ್ರಮ ಸಕ್ರಮ ಸಮಿತಿಯಲ್ಲಾಗಿದೆ. ಇಷ್ಟು ನಿರ್ಣಯ ಕೈಗೊಂಡ ಮೇಲೆ ಶಾಸಕರು ಅಧ್ಯಕ್ಷರಾಗಿರ್ಬೋದು, ಅವರು ಅಕ್ರಮ ಸಕ್ರಮ ಸಮಿತಿಯ ಯಾವುದೇ ತೀರ್ಮಾನವನ್ನು ನಾವು ನಿರ್ಣಯಗೊಂಡಂತೆ ಕಳು ತೆಗೆದುಕೊಳ್ಳದೆ ಏಕಾಏಕಿ ಅದಾಲತ್ ತಂದು ತೀರ್ಮಾನ ತಗೊಂಡಾಗ ನನ್ನ ವಾಟ್ಸಪ್ನಲ್ಲಿ ನೋಡಿದೆ. ನಾನು ನೋಡಿದರೂ ಕೂಡ ನಾನು ತಹಸೀಲ್ದಾರಿಗೆ ಕೂಡಲೇ ಫೋನ್ ಮಾಡಿದೆ. ನಮ್ಮ ಕಾರ್ಯದರ್ಶಿ ತಹಸೀಲ್ದಾರು, ಯಾಕೆಂದರೆ ಆ ಕಾರ್ಯದ ಮೀಟಿಂಗ್ ಕರೆಯುವುದು ಏನೇ ಇದ್ದರೂ ಕೂಡ ಕಾರ್ಯದರ್ಶಿಯ ಕರ್ತವ್ಯ. ತಹಸೀಲ್ದಾರ್ ಸಂಪರ್ಕ ಮಾಡಿದಾಗ ಅವರು ಹೇಳಿದರು ಅದು ಕಾನೂನಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಆದರೂ ಅವ್ರು ಕರೆದಿದ್ದಾರೆ, ಅದು ನಿಮ್ಗೆ ಸಂಬಂಧಪಟ್ಟಿದ್ದು, ನೀವು ಕರೆದಿದ್ರೆ ನೀವು ಮಾಡಿದರೆ ನಾವು ಶಾಸನಬದ್ಧ ಅಧಿಕಾರ ನಮ್ಮ ಹಕ್ಕು ಚ್ಯುತಿ ಆಗ್ತದೆ, ನಾವು ಅದನ್ನು ಪ್ರಶ್ನೆ ಮಾಡಬೇಕಾಗ್ತದೆ, ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗ್ತದೆ ಸರ್ಕಾರದ ಗಮನಕ್ಕೆ ತಂದು ಎಂದು ಹೇಳಿದಾಗ ಅದರ ಬಗ್ಗೆ ತುಂಬ ಚರ್ಚೆ ಆಯಿತು. ಅದು ಅದಾಲತ್ತಲ್ಲ, ಕಡೆಗೆ ಜನಸಂಪರ್ಕ ಸಭೆ ಅಂತ ಉತ್ತರ ಕೊಟ್ಟರು. ಅದೆಲ್ಲದಕ್ಕೂ ನಾನು ತಹಸೀಲ್ದಾರರಿಗೆ ವಿಡಿಯೋ ರೆಕಾರ್ಡ್ ಮೂಲಕ ಕಳಿಸಿಕೊಟ್ಟೆ, ಎಲ್ಲವನ್ನು ವಿಡಿಯೋ ರೆಕಾರ್ಡನ್ನು ಕಳಿಸಿಕೊಟ್ಟಿದ್ದೆ ತಹಸೀಲ್ದಾರಿಗೆ. ಅದಕ್ಕೆ ಸಾಧಾರಣ ಸಂಜೆ ಆರು ಗಂಟೆಗೆ, ತುಂಬ ಚರ್ಚೆಯಾಗಿ ಆರು ಗಂಟೆಗೆ ತಹಸೀಲ್ದಾರರಿಂದ ಒಂದು ನೋಟಿಸ್ ಬರ್ತದೆ, ತಿಳುವಳಿಕೆ ಪತ್ರ. ಇಪ್ಪತ್ನಾಲ್ಕು ಒಂಬತ್ತು ಹತ್ತು ಏನು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಗಂಟೆಗೆ, ಇಪ್ಪತ್ತೈದಕ್ಕೆ ಅವರು ಅದಾಲತ್ ಇಟ್ಟಿದ್ದಾರೆ. ಸಂಜೆ ಆರು ಗಂಟೆಗೆ ನಮಗೆ ತಿಳುವಳಿಕೆ ಪತ್ರ ಬರ್ತದೆ. ನಾಳೆಗೆ ಜನಸಂಪರ್ಕ ವಾಟ್ಸಪ್ ಮೂಲಕ ನಾಳೆಗೆ ಜನಸಂಪರ್ಕ ಸಭೆ ಇಟ್ಟಿದ್ದೇವೆ, ಆ ಸಭೆಯಲ್ಲಿ ನೀವು ಅಕ್ರಮ ಸಕ್ರಮ ಸದಸ್ಯ ಸದಸ್ಯರಾಗಿ ಭಾಗವಹಿಸಬೇಕೆನ್ನುವಂಥದ್ದು ಸಂಜೆ ಆರು.
ವಾಟ್ಸಪ್ ಮೂಲಕ.
ಅದೇ ಕೂಡಲೇ ತಹಸೀಲ್ದಾರಿಗೆ ಸಂಪರ್ಕ ಮಾಡಿ ಕೇಳಿದೆ, ನಿಮಗೆ ಕನಿಷ್ಠ ಜ್ಞಾನ ಇರಬೇಕಿತ್ತು. ಒಂದು ಸಮಿತಿಗೆ ಯಾವುದೇ ನೋಟಿಸ್ ಕೊಡಬೇಕಿದ್ರೆ ಮಿನಿಮಮ್ ಏಳು ದಿನ ಮತ್ತು ಮುಂಚಿತವಾಗಿ ಆ ನೋಟಿಸ್ ಕೊಡಬೇಕು. ಇಲ್ಲ ತುರ್ತು ಅವಶ್ಯಕತೆ, ಇದೇನು ತುರ್ತು ಅವಶ್ಯಕತೆ ಇರುವಂಥ ಕಾರ್ಯಕ್ರಮ ಅಲ್ಲ, ಅದಿದ್ರೂ ಕೂಡ ಮೂರು ದಿನ ಮುಂಚಿತವಾಗಿ ನೋಟಿಸ್ ಕೊಡುವಂಥದ್ದು ಕಾನೂನುಬದ್ಧ. ನೀವು ಆರು ಗಂಟೆ ಕಳಿಸಿದ್ದೀರಿ, ವಿತ್ ರೆಕಾರ್ಡ್ ಇದೆ ನಮ್ಮ ಹತ್ರ. ಆ ರೆಕಾರ್ಡ್ ಮೂಲಕ ನಿಮ್ಮ ಮೇಲೆ ಏನು ಕ್ರಮ ಕೈಗೊಳ್ಳಬೇಕೋ ನಮ್ಮ ಸಮಿತಿಯ ಸದಸ್ಯರೊಟ್ಟಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ ಅಂತ ಹೇಳಿದರೂ ಕೂಡ ತಹಸೀಲ್ದಾರರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಮಾಡಿದ್ರಿಂದ ಶಾಸಕರಿಗೆ ಏನೋ ಕ್ರೆಡಿಟ್ ಬರ್ತದೆ ಎನ್ನುವಂಥ ನಿಲುವು ಇರ್ಬೋದು. ಸಾಧಾರಣ ಹದಿನಾರು ಸಾವಿರ ಹತ್ತು ಹದಿನಾರು ಸಾವಿರ ಅರ್ಜಿದಾರರಿಗೆ ಅನ್ಯಾಯ ಆಗ್ತಾ ಇದೆ ಎನ್ನುವಂಥದ್ದನ್ನು ಶಾಸಕರು ಕಾಣಬೇಕು. ಯಾಕೆಂದರೆ ಆ ಎಲ್ಲ ಸಹ ಅರ್ಜಿಗಳು ಏಕಾಏಕಿ ತಿರಸ್ಕಾರ ಆಗಲಿಕ್ಕೆ ಶಾಸಕರೇ ದಾರಿ ಮಾಡಿಕೊಟ್ಟಿದ್ದಾರೆ ಎನ್ನುವಂಥದ್ದು ನಾವು ಖಂಡಿಸಬೇಕಾಗ್ತದೆ. ಇಲ್ಲ, ಯಾಕೆಂದರೆ ಅವಕಾಶ ಇದ್ದಿತ್ತು. ವಿಲೇಜಿಗೆ ಹೋದರೆ ವಿಲೇಜಲ್ಲಿ ನಾವು ಸ್ಕ್ರೂಟಿನಿ ಮಾಡಿದರೆ ಪ್ರತಿಯೊಂದು ಗ್ರಾಮಸ್ಥರಿಗೆ ಅರ್ಜಿದಾರರಿಗೆ ಅಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ತಿತ್ತು, ಮಾಡ್ತಿದ್ರು. ಇದು ಅವರಿಗೆ ಬೇಕಾದಂಥ, ಅದು ಶಾಸಕರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರೇ ಅವರನ್ನು ಕರ್ಕೊಂಡು ಬರ್ತಾರೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಇದೇನು ಪಕ್ಷದ ಕಾರ್ಯಕ್ರಮ ಶಾಸಕರೇ ಅಥವಾ ಸರ್ಕಾರದ ಕಾರ್ಯಕ್ರಮ? ಹಕ್ಕುಪತ್ರ ಕೊಡಬೇಕಂತ ತಮ್ಗೆ ಆಸೆ ಇದ್ದಿದ್ರೆ, ಇಚ್ಛೆ ಇದ್ದಿದ್ರೆ ನೀವು ಒಂದು ಕಮಿಟಿಯನ್ನು ಕರ್ಕೊಂಡು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಕಾನೂನುಬದ್ಧವಾದ ರೀತಿಯಲ್ಲಿ ಅಧಿಕಾರಿಗಳನ್ನು ಉಪಯೋಗಿಸ್ಕೊಂಡು ನಿಮಗೆ ಜನರಿಗೆ ನ್ಯಾಯ ಕೊಡಿಸುವ ಅವಕಾಶ ಇದ್ದರೂ ಕೂಡ ನಿಮ್ಮ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳಿಕ್ಕೋಸ್ಕರ ಒಂದು ಪಕ್ಷದ ಒಂದು ವೇದಿಕೆಯನ್ನು ಮಾಡಿಕೊಳ್ಳಿಕ್ಕೋಸ್ಕರ ನೀವು ಇದನ್ನು ಮಾಡಿದ್ದನ್ನು ನಾವು ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರಾಗಿ ಖಂಡಾತುಂಡವಾಗಿ ಖಂಡಿಸ್ತೇವೆ ಮತ್ತು ಇದನ್ನು ವಿರೋಧಿಸ್ತೇವೆ ಎನ್ನುವಂಥದ್ದು ನಮ್ಮ ನಿಲುವು.